ಹರೇ ಕೃಷ್ಣ. ನಮಸ್ಕಾರ ಫ್ರೆಂಡ್ಸ್, Spiritual World ಚಾನಲಿಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನೊಂದು ಗಾಡೆಸ್ ರಾಧಾ ಅವರ ಇಪ್ಪತ್ತೆಂಟು ಒಂದು ನಾಮಾವಳಿಯನ್ನು ಹೇಳ್ತಾ ಇದ್ದೇನೆ. ಇದನ್ನು ನಾವು ಜೀವನದಲ್ಲಿ ಯಾರೇ ಕೂಡ ಅಳವಡಿಸ್ಕೊಂಡ್ರು ತುಂಬ ಒಳ್ಳೆಯದು. ಸಮಸ್ಯೆಯಲ್ಲಿ ಇದ್ದಂಥವರು, ಇಲ್ಲದೇ ಇರುವಂಥವರು ಯಾರೇ ಕೂಡ ಇದನ್ನು ಹೇಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಜೀವನದಲ್ಲಿ ತುಂಬ ಏಳಗತಿಯನ್ನು ಸಾಧಿಸುವಂತಹ ಒಂದು ಮಂತ್ರ. ಅಂದರೆ ಈ ಭೌತಿಕ ಜೀವನದಲ್ಲಿ ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ಅದನ್ನು ಪರಿಪೂರ್ಣವಾಗಿ ನಿವಾರಣೆ ಮಾಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿರುವಂತಹ ಒಂದು ನಾಮಾವಳಿಯಾಗಿದೆ. ಜೊತೆಗೆ ನಮ್ಮದೇನಾದರೂ ಒಂದು ಮನೋಕಾಮನೆ ಸಿದ್ಧಿಸಬೇಕು ಅಂತ ಇದ್ದರೆ, ಅಂದರೆ ಏ ಯಾವುದೇ ಇರ್ಬೋದು, ಮನೆ ಕಟ್ಟೋದಿರ್ಬೋದು, ಉದ್ಯೋಗ ಪ್ರಾಪ್ತಿಗಾಗಿ ಇರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೆ ಅವರ ಒಂದು ಶಿಕ್ಷಣದಲ್ಲಿ ಒಂದು ಒಳ್ಳೆಯ ಒಂದು ಎಜುಕೇಷನನ್ನು ಪಡಿಬೇಕು ಅನ್ನುವಂಥದ್ದಿದ್ದರೆ, ಅಥವಾ ಒಂದು ಗುಡ್ ಮಾರ್ಕ್ಸನ್ನು ತಗೊಳ್ಬೇಕು ಅನ್ನುವಂಥದ್ದಿದ್ದರೆ ಈ ಒಂದು ನಾಮಾವಳಿಯನ್ನು ಹೇಳ್ಕೊಳ್ಳೋದು ತುಂಬ ಉತ್ತಮ. ಅಂದರೆ ಮತ್ತೊಂದು ಅಂದರೆ ಯಾವುದೇ ರೀತಿಯ ಒಂದು ವ್ಯಾಧಿ ರೋಗ ಏನಾದರೂ ಇದ್ದರೂ ಕೂಡ, ರೋಗ ರುಜಿನಾದಿಗಳಿಂದ ಬಳಲ್ತಾ ಇರುವವರು ಕೂಡ ಖಂಡಿತವಾಗಿ ಈ ಒಂದು ನಾಮಾವಳಿಯನ್ನು ಪ್ರತಿದಿನವೂ ಕೂಡ ಪಠಿಸ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಆ ಒಂದು ರೋಗಗಳೆಲ್ಲ ನಿಯಂತ್ರಣಕ್ಕೆ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಯಾವುದೇ ಒಂದನ್ನಾದರೂ ಶ್ರದ್ಧೆ, ವಿಶ್ವಾಸದಿಂದ, ಭಕ್ತಿಯಿಂದ ಅದನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಆ ಒಂದು ದೇವರಲ್ಲಿ ಸರೆಂಡ್ರಾಗಿ ಹೇಳ್ತಾ ಹೋದರೆ, ನಾವು ನಮ್ಮ ಮನಸ್ಸನ್ನು ಬುದ್ಧಿಯನ್ನು ಪೂರ್ತಿ ಅವರಲ್ಲಿ ಶರಣಾಗತರಾಗಿ ಅದನ್ನು ನಾವು ಹೇಳ್ಕೊಳ್ತಾ ಹೋದರೆ ಏನಾಗುತ್ತೆ ಅಂದರೆ ನಮ್ಮ ಸಮಸ್ಯೆಗಳು ಯಾವುದೇ ಕೂಡ ಇದ್ರೂ ಅದರಿಂದ ನಾವು ಹೊರಗಡೆ ಬರ್ಬೋದು. ಅಥವಾ ಸಮಸ್ಯೆ ಇಲ್ಲ, ಯಾವುದೋ ಒಂದು ಮನೋಕಾಮನೆ ನಮ್ಮದು ಪೂರ್ತಿಯಾಗಬೇಕು ಅನ್ನೋದಕ್ಕೆ ಕೂಡ ಇದನ್ನು ಹೇಳ್ಕೊಳ್ಬೋದು. ಜೊತೆಗೆ ಎಲ್ಲವುದನ್ನು ಭಗವಂತ ಕೊಟ್ಟಿದ್ದಾರೆ ಅನ್ನುವಂಗಿದ್ರೆ, ಆಧ್ಯಾತ್ಮಿಕವಾಗಿ ಇದ್ದರೆ, ನಾವು ಮುಕ್ತಿ ಅಥವಾ ಮೋಕ್ಷವನ್ನು ಬಯಸುವವರಾಗಿದ್ದರೆ ಕೂಡ ಈ ಒಂದು ನಾಮಾವಳಿಯನ್ನು ಹೇಳ್ಕೊಳ್ಳೋದ್ರಿಂದ ನಮಗೆ ಶ್ರೀಕೃಷ್ಣನ ಸಾನ್ನಿಧ್ಯ, ಅಂದರೆ ಶ್ರೀಕೃಷ್ಣ ಮತ್ತು ರಾಧೆಯರ ಒಂದು ಸಾನ್ನಿಧ್ಯ, ಗೋಲೋಕ ನಮಗೆ ಪ್ರಾಪ್ತಿಯಾಗತ್ತೆ ಅಂತ ಕೂಡ ಹೇಳ್ತಾರೆ. ಇದು ತುಂಬ ಒಂದು ಚಮತ್ಕಾರಿಕವಾದಂಥ ಒಂದು ನಾಮಾವಳಿ ಅಂತ. ನಾಮ ಹೀಗಿದೆ ನೋಡಿ, ಇದನ್ನು ಬರೆದುಕೊಳ್ಳುವವರು ಬೇಕಾದರೆ ಬರೆದುಕೋಬಹುದು. ರಾಧಾ ರಾಸೇಶ್ವರಿ ರಮ್ಯಾ ಕೃಷ್ಣ ಮಂತ್ರಾದಿ ದೇವತಾ ಸರ್ವಾದ್ಯ ಸರ್ವವಂದ್ಯ ಬೃಂದಾವನ ವಿಹಾರಿಣಿ ಬೃಂದಾರಾಧ್ಯ ರಮಾ ಅಶೇಷ ಗೋಪಿ ಮಂಡಲ ಪೂಜಿತ ಸತ್ಯ ಸತ್ಯಪರ ಸತ್ಯಭಾಮ ಶ್ರೀಕೃಷ್ಣವಲ್ಲಭ ವೃಷಭಾನುಸುತ ಗೋಪಿ ಮೂಲ ಪ್ರಕೃತಿ ಈಶ್ವರಿ ಗಾಂಧರ್ವ ರಾಧಿಕಾ ಆರಮ್ಯ ರುಕ್ಮಿಣಿ ಪರಮೇಶ್ವರಿ ಪರಾತ್ಪರ ಪೂರ್ಣ ಪೂರ್ಣಚಂದ್ರ ನಿಭಾನನ ಭುಕ್ತಿ ಮುಕ್ತಿಪ್ರದ ಭವವ್ಯಾಧಿ ವಿನಾಶಿನಿ. ಈ ಇಪ್ಪತ್ತೆಂಟು ನಾಮವನ್ನು ಯಾರು ಅತ್ಯಧಿಕವಾಗಿ ಹೇಳ್ಕೊಳ್ತಾ ಇರ್ತಾರೋ ಇದು ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾದಂತಹ ಒಂದು ನಾಮಾವಳಿಯಾಗಿದೆ. ಬೈ ಚಾನ್ಸ್ ಇದನ್ನೆಲ್ಲ ಹೇಳ್ಕೊಳ್ಳಿಕ್ಕೆ ಆಗಲ್ಲ, ಬರಲ್ಲ, ಅಥವಾ ಹೇ ಅದನ್ನು ನೋಡಿಕೊಂಡೇ ಹೇಳ್ಕೋಬೇಕು ಅಂತ ಅವ್ರು ಅಂದ್ಕೊಳ್ಳುವವರು ರಾಧಾ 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 ಅನ್ನುವಂಥ ಎರಡು ಅಕ್ಷರದ ಒಂದು ನಾಮವನ್ನು ಹಿಡಿದು ಕುಂತಲ್ಲಿ ನಿಂತಲ್ಲಿ ಮಲಗದಲ್ಲಿ ಅಥವಾ ಯಾವುದೇ ಒಂದು ಕೆಲಸ ಮಾಡ್ತಾ ಇರುವಾಗ ಕೂಡ ಅದನ್ನು ಯಥೇಚ್ಛವಾಗಿ ಪಠಿಸ್ಕೊಳ್ಳೋದ್ರಿಂದ ಕೂಡ ಇಷ್ಟೊತ್ತು ನಾನು ಏನು ಹೇಳಿದ್ನಲ್ಲ, ಈ ಅಂದರೆ ಜೀವನದ ಒಂದು ಐ ಈ ಒಂದು ಭೌತಿಕ ಜೀವನದಲ್ಲಿ ಸಮಸ್ಯೆಯ ಸುಳಿಯಿಂದ ಹೊರಗಡೆ ಬರೋದಕ್ಕಿರ್ಬೋದು, ಮನೋಕಾಮನ ಒಂದು ಪೂರ್ತಿಗಾಗಿ ಇರಬಹುದು, ಮುಕ್ತಿಯನ್ನು ಪಡೀಲಿಕ್ಕೆ ಇಚ್ಛಿಸುವಂಥವರು ಈ ಒಂದು ಮಂತ್ರವನ್ನು ಹೇಳ್ಕೋಬಹುದು. ಇಲ್ಲ ರಾಧಾ ಅನ್ನುವ ಎರಡು ಅಕ್ಷರವನ್ನು ಹೇಳ್ಕೊಂಡ್ರು ಸಾಕು ಅಂತ ಹೇಳ್ತಾರೆ. ಈ ರಾಧಾ ಅನ್ನುವಂಥ ಎರಡು ಅಕ್ಷರವನ್ನು ಹೇಳ್ತಾ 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 ಎಷ್ಟೋ ಜನರು ಅವರ ಒಂದು ಸಮಸ್ಯೆಯಿಂದ ಹೊರಗಡೆ ಬಂದವರಿದ್ದಾರೆ. ತುಂಬ ಸ್ಟೋರೀಸನ್ನು ನಾನು ಕೇಳಿದ್ದೇನೆ. ಮುಂಬರುವ ದಿನಗಳಲ್ಲಿ ಆ ಸ್ಟೋರೀಸನ್ನು ಒಂದೊಂದಾಗಿ ನಾನು ಹೇಳ್ತೇನೆ. ಯಾಕಂದರೆ ಇತ್ತೀಚೆಗೆ ಜನಗಳಲ್ಲಿ ಸಮಸ್ಯೆ ಅನ್ನೋದು ತುಂಬ ಹೆಚ್ಚಾಗ್ತಾ ಇದ್ದಂಗೆ ಹೊರಗಡೆ ಬರೋದಕ್ಕೆ ಏನಪ್ಪ ಮಾಡೋದು ಅಂತ ತುಂಬ ಜನ ಅಂದ್ಕೊಳ್ತಾರೆ. ಅದಕ್ಕೆಲ್ಲ ದೊಡ್ಡ ದೊಡ್ಡ ಪೂಜೆನೇ ಮಾಡಬೇಕಾ, ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ಮಾಡಬೇಕು, ಅವ್ರ ಹತ್ರ ಹೋಗಬೇಕು, ಇವ್ರ ಹತ್ರ ಹೋಗಬೇಕು, ಕೇಳಬೇಕು ಅಂತೆಲ್ಲ ಕೇಳ್ಕೊತಾರೆ. ಬಟ್ ಅದರಿಂದೆಲ್ಲ ಏನೂ ಆಗಲ್ಲ, ಸುಮ್ಮನೆ ದುಡ್ಡು ಖರ್ಚು ಮಾಡ್ಕೊಳ್ಳೋದೊಂದೇ ಆಗಿರುತ್ತೆ. ಆದರೆ ನಾವು ನಮ್ಮ ಮನಸ್ಸನ್ನು, ನಮ್ಮ ಒಂದು ಟೈಮನ್ನು ಭಗವಂತನಿಗಾಗಿ ನಾವು ಮೀಸಲಿಟ್ಟು ಆ ಒಂದು ನಾಮವನ್ನು ಜಪಿಸ್ತಾ ಹೋದರೆ ಸಾಕಾಗತ್ತೆ ನಾವು ನಮ್ಮ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ. ಈ ಈ ಒಂದು ನಾಮವನ್ನು ಸ್ಮರಿಸ್ತಾ ಇರುವವರಿಗೆ ಪ್ರಾರಂಭದಲ್ಲಿ ನಮ್ಮ ಸಮಸ್ಯೆ ಏನು, ಅದು ಪರಿಹಾರ ಆಗ್ತಾ ಇದೆಯೋ ಇಲ್ವೋ ಗೊತ್ತಾಗದೇ ಇರ್ಬೋದು. ಬಟ್ ಅದು ನಮ್ಮ ಪ್ರಾರಬ್ಧ ಕರ್ಮವನ್ನು ಮೊದಲು ಅದು ತೊಳಿತಾ ಬಂದಂಗೆ, ಅದು ಕ್ಲಿಯರ್ ಆಗ್ತಾ ಹೋದಂಗೆ ನಾವು ನಮ್ಮ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗತ್ತೆ. ನಾಮವನ್ನಾದ್ರೂ ಸರಿ, ಈ ನಾಮಾವಳಿ ಇಪ್ಪತ್ತೆಂಟು ನಾಮವನ್ನು ಹೇಳ್ಕೊಳ್ಳೋದು ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾದಂಥದ್ದು. ಇದನ್ನು ಹೇಳ್ಕೊಳ್ಳಿಕ್ಕೆ ಇಚ್ಛೆ ಇರುವವರು ಖಂಡಿತವಾಗಿ ಹೇಳ್ಕೊಂಡು ನೋಡಿ, ಅವರು ಅವರ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಥವಾ ಅವರ ಒಂದು ಮನೋಕಾಮನೆಯನ್ನು ಪೂರೈಸ್ಕೊಳ್ಳಿಕ್ಕೆ ಇದು ಸಹಕಾರಿಯಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.